ಸ್ನೇಹಿತರೆ, ಈ ನಡುವೆ ಸಿನಿಮಾ ತಾರೆಯರು ಡೇಟಿಂಗ್, ಬ್ರೇಕಪ್, ಲವ್ ಡೌಗಳಿಗೇನೂ ಕಡಿಮೆ ಇಲ್ಲ. ನಿನ್ನೆ ಮೊನ್ನೆ ಜೊತೆ ಜೊತೆಯಲ್ಲಿ ಓಡಾಡಿದರು, ಅವಾರ್ಡ್ ಫಂಕ್ಷನ್ಗಳಲ್ಲಿ ಕಾಣಿಸಿಕೊಂಡವರು ಮರುದಿನವೇ ಮದುವೆಯ ಸುದ್ದಿಯನ್ನು ಕೂಡ ಹರಿಬಿಡುತ್ತಾರೆ. ಇನ್ನು ಕೆಲ ದಂಪತಿಗಳು ಆದರ್ಶ ದಂಪತಿಗಳಂತೆ ಪೋಸು ಕೊಟ್ಟು ಬೇಡದ ಕಾರಣಕ್ಕಾಗಿ, ಅಂದರೆ ಯಾವುದೋ ಒಂದು ಸಣ್ಣ ಕಾರಣಕ್ಕಾಗಿ ಸಂಬಂಧವನ್ನೇ ಕಡಿದುಕೊಂಡು ಬಿಡುತ್ತಾರೆ. ಇವೆಲ್ಲವೂ ಸೆಲೆಬ್ರಿಟಿಗಳ ಪರ್ಸನಲ್ ಜೀವನದಲ್ಲಿ ನಡೆಯೋದು ಕಾಮನ್ ಬಿಡಿ. ಆದರೆ ಇದಕ್ಕೆ ಸದ್ಯ chandan shetty ಮತ್ತು nivedita gowda ಅವರು ಉದಾಹರಣೆಯಾಗಿದ್ದಾರೆ. ಇನ್ನು ಸಂದರ್ಶನವೊಂದರಲ್ಲಿ ಮಾತನಾಡಿರುವ chandan shetty ಡಿವೋರ್ಸ್ ಬಗ್ಗೆ ಬೇಸರವನ್ನು ಹೊರಹಾಕಿದ್ದಾರೆ. ಸಂದರ್ಶನವೊಂದರಲ್ಲಿ ಮಾತನಾಡಿರುವ chandan shetty ಹೀಗೆ ಹೇಳಿದ್ದಾರೆ. ಎಲ್ಲರಿಗೂ ಇರುವಂತೆ ಒಳ್ಳೆಯ ಹುಡುಗಿ ಜೊತೆ ಮದುವೆಯಾಗುವ ಕನಸು ನನಗೂ ಇತ್ತು ಎಂದಿರುವ chandan shetty, ಅದೇ ರೀತಿ ಹುಡುಗಿ ಸಿಕ್ಕಿದರು, ಆದರೆ ಕಾರಣಾಂತರದಿಂದ ಹೀಗಾಗಿದೆ ಅಂದಿದ್ದಾರೆ. ಲೈಫ್ ಅಂದರೇನೆ ಹಾಗೆ, ಸಮುದ್ರ ತರಹ. ಕೆಲವು ಸಲ ಚಿಕ್ಕ ಅಲೆ ಬರುತ್ತದೆ, ಕೆಲವು ಸಲ ದೊಡ್ಡ ಅಲೆ ಬರುತ್ತದೆ, ಇನ್ನು ಕೆಲವು ಸಲ ಸುನಾಮಿ ಬರುತ್ತದೆ. ಅದು ಯಾವಾಗ ಬರುತ್ತದೆ, ಹೇಗೆ ಬರುತ್ತದೆ, ಯಾವಾಗ ಬರುತ್ತದೆ ಎಂದು ಗೊತ್ತಾಗುವುದಿಲ್ಲ ಎಂದು ಬೇಸರದಿಂದ ಹೇಳಿದ್ದಾರೆ. ಪ್ರತಿಯೊಬ್ಬರ ಜೀವನದಲ್ಲೂ ನೋವು ಇದ್ದೇ ಇರುತ್ತದೆ. ಕೆಟ್ಟ ನೆನಪು ಎನ್ನುವುದು ಪ್ರತಿಯೊಬ್ಬರ ಜೀವನದಲ್ಲೂ ಇರುತ್ತದೆ. ಕೆಲವರು ಕೆಲವರನ್ನು ಕಳೆದುಕೊಳ್ಳುತ್ತಾರೆ, ಸಾವುಗಳಾಗುತ್ತದೆ, ಅದು ಅವರಿಗೆ ಕೆಟ್ಟ ನೆನಪಾಗುತ್ತದೆ. ನನ್ನ ಜೀವನದಲ್ಲಿ ಇದು ಕೆಟ್ಟ ನೆನಪಾಗಿದೆ ಅಷ್ಟೇ ಎಂದು chandan shetty ತಮ್ಮ ವಿಚ್ಛೇದನದ ಬಗ್ಗೆ ಹೇಳಿದ್ದಾರೆ. ಲವ್ ಮಾಡುವ ಸಂದರ್ಭದಲ್ಲಿ ಇಬ್ಬರು ಕೂಡ ಬೇರೆ ಬೇರೆಯಾಗಿಯೇ ಇರುತ್ತಾರೆ. ಆಗ ಪ್ರೀತಿಯಲ್ಲಿ ಬಿದ್ದಿರುತ್ತಾರೆ ಹೊರತು ಮದುವೆಯಾಗಿರುವುದಿಲ್ಲ. ಆದರೆ ಲವ್ ಅನ್ನೋದು ಬೇರೆ, ಮದುವೆಯೇ ಬೇರೆ ಎಂದಿದ್ದಾರೆ chandan shetty. ಕೆಲವರು ಅಂದುಕೊಳ್ಳಬಹುದು ಲವ್ ಮಾಡುವಾಗ ಒಬ್ಬರ ಬಗ್ಗೆ ಒಬ್ಬರಿಗೆ ಗೊತ್ತಿರಲ್ವಾ ಅಂತ. ಆದರೆ ಮದುವೆಯಾಗಿ ಒಂದೇ ರೂಮ್ನಲ್ಲಿ ಸಂಸಾರ ಮಾಡುತ್ತಾರಲ್ವಾ, ಅದೇ ಬೇರೆ, ಅದು ಮದುವೆಯಾದವರಿಗೆ ಮಾತ್ರ ಗೊತ್ತಿರುತ್ತದೆ ಎಂದು ಲವ್ ಮತ್ತು ಅರೇಂಜ್ ಮ್ಯಾರೇಜ್ ಬಗ್ಗೆ chandan shetty ಹೇಳಿದ್ದಾರೆ. ಸ್ನೇಹಿತರೆ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.